ಅಲ್ವಾ? ಇಂಥವ್ರನ್ನ ಗೌರವಿಸ್ಬೇಕಾದ ಕರ್ತವ್ಯ ಅಲ್ವ ನಮ್ಮದು? ಹಾಂ, ಹಾಗಾಗಿ ಸಾರ್ಥಕ ಕಾರ್ಯಕ್ರಮ, ನಿಜವಾದ ಅರ್ಥದಲ್ಲಿ ಸಾರ್ಥಕ. ಇನ್ನು ಇವರೆಲ್ಲ ಬಿಡಪ್ಪ, ಓದ್ದವರು, ಇವರೆಲ್ಲ ಓದ್ದವರು, ವಿದ್ಯಾವಂತರು, ಹಾಂ, ತಿಳ್ಕೊಂಡಿರೋರು ತಿಳಿಸ್ತಾ ಇದ್ದಾರೆ ಅಂತಂದರೆ ನಮ್ಮ ಅಯ್ಯೂಬ್ ಖಾನ್ ಪುಣ್ಯಾತ್ಮ ಕಣ್ರಿ. ಹಾಂ, ಸಾವಿರಾರು ಬೇವರ್ಸಿ ಹೆಣಗಳು, ಒಂದು ಎರಡಲ್ಲ ಪುಣ್ಯಾತ್ಮ. ಅವ್ರಿಗೇನಪ್ಪ? ಹ್ಞೂ, ಕರೋನಾ ಟೈಮಲ್ಲಿ ನೀವೆಲ್ಲ ನೋಡಿದ್ದೀರಿ, ಅವ್ರವ್ರ ಮನೆಯವರು ಸತ್ತಾಗ ಅವ್ರ ಮನೆಯವ್ರು ಹೋಗದೆ ಇದ್ದಂಥ ಕ್ರೂರವಾದ ಪರಿಸ್ಥಿತಿ ಅಲ್ವೇ? ತಮ್ಮ ತಮ್ಮ ಮನೆಯವ್ರುಗಳು ತೀರ್ಕೊಂಡಾಗಲೇ ಅವರು ಕಿಟಕಿಯಿಂದ ನೋಡಿ ಬಾಯ್ ಬಾಯ್ ಮಾಡಿದ್ದನ್ನೆಲ್ಲ ನಾವು ಟಿ ವಿಲಿ ನೋಡಿದ್ದೀವಿ. ಅಂಥ ಪುಣ್ಯ, ಅಂಥ ಪುಣ್ಯಾತ್ಮ ಈ ಅಯ್ಯೂಬ್ ಖಾನು ಸಾವಿರಾರು ಹೆಣ ತಾನು ತನ್ನ ತನ್ನ ಗಾಡೀಲಿ ಎತ್ಕೊಂಡೋಗಿ ಆಮೇಲೆ ವ್ಯಾನ್ ಕೊಟ್ಟಿದ್ದು ಯಾರೋ ಕೊಟ್ಟರು ಮೈಸೂರಲ್ಲಿ ಅಲ್ವಾ ಸರ್? ಯಾರೋ ಕೊಟ್ಟರು ಅವ್ರಿಗೆ, ಮೈಸೂರು ಕಾರ್ಪೊರೇಷನ್ನವರು ಯಾರೋ ಎಮ್ ಎಲ್ ಎ ಅವರು ಒಂದು ವ್ಯಾನ್ ಕೊಟ್ಟರು. ಅಲ್ಲಿವರೆಗೇ ಇವರು ಎರಡು ಸಾವಿರ ಮೂರು ಸಾವಿರ ಹೆಣ ತಾವು ತಮ್ಮ ಸೈಕಲ್ ಮೇಲೆ ಕಟ್ಕೊಂಡು, ಸ್ಕೂಟ್ರ್ ಮೇಲೆ ಕಟ್ಕೊಂಡು, ಯಾರು ಕೇಳದೆ ಇರೋ ಹೆಣಗಳನ್ನ ತಗೊಂಡೋಗಿ ಅವ್ರ ಸಂಪ್ರದಾಯದ ಪ್ರಕಾರ ಅವರನ್ನು ಹೂತಾಕಿ, ಅದು ಭಾಳ ಇಂಪಾರ್ಟೆಂಟು. ಅವ್ರು ಯಾವ ಸಂಪ್ರದಾಯದವರು, ಅವರು ಹಿಂದೂನೋ ಮುಸ್ಲಿಮೋ, ಆ ಸಂಪ್ರದಾಯದ ಪ್ರಕಾರ ಅವ್ರು ಕ್ರಿಮೇಷನ್ ಮಾಡಿ ಹಾಂ ಹಾಂ ಅವ್ರನ್ನೆಲ್ಲ ಎತ್ಕೊಂಡೋಗಿ ಕೊಳತು ಹೆಣಗಳು, ಎಂತೆಂಥ ಸ್ಥಿತಿಲಿರೋ ಹೆಣಗಳಿಗೆಲ್ಲ ಒಂದು ಗತಿ ಕಾಣಿಸ್ದಂಥ ಪುಣ್ಯಾತ್ಮ ಅಯ್ಯೂಬ್ ಖಾನು. ಅವ್ರಿಗೇನಪ್ಪ ಹಂಗೆ ಮಾಡಬೇಕು ಅಂತ ಏನಪ್ಪ? ಹಾಂ, ಎಂಥವ್ರನ್ನೆಲ್ಲ ಈ ವೇದಿಕೆ ಗುರುತಿಸುತ್ತೆ ಅನ್ನೋಕ್ಕೆ ಇದು ನಿಜವಾಗ್ಲೂ ಭಾಳ ಸಾರ್ಥಕವಾದಂಥ ವೇದಿಕೆ. ನಾವು ಹೋದ ವರ್ಷ ಇದೇ ವೇದಿಕೆಯಲ್ಲಿ ನಮ್ಮ ಸ್ನೇಹಿತರು ಕಲಿಮುಲ್ಲಾ ಸಾಹೇಬ್ರನ್ನು ನಾನು ಪರಿಚಯ ಮಾಡಿಸಿದ್ದೆ. ಇವತ್ತು ಬಂದವ್ರು ಇನ್ನೂ ಒಂದ್ಸಲ ಹೇಳ್ತೀನಿ, ಕಲಿಮುಲ್ಲಾ ಸಾಹೇಬರು ಎಪ್ಪತ್ತು ವರ್ಷ ಕಳೆದು, ಏನೇ ಎಂಬತ್ತಾಯ್ತಾ ಸರಿಗ, ಎಪ್ಪತ್ತೆರಡು ಸ ಎಪ್ಪತ್ತೆರಡು ವರ್ಷ ರಿಟೈರ್ಡ್ ಮೇಷ್ಟ್ರು. ಹಾಂ, ಆರಾಮಾಗಿ ಅವ್ರು ರಿಟೈರ್ಡ್ ಪೆನ್ಷನ್ ಗಿನ್ಷನ್ ತಗೊಂಡವರು ಕಾಶಿ ರಾಮೇಶ್ವರ ಓಡಾಡೋ ವಯಸ್ಸಿನಲ್ಲಿ ದೇವಸ್ಥಾನಗಳೆಲ್ಲ ರಿನೋವೇಟ್ ಮಾಡಿಸ್ಕೊಂಡು ಪ್ರತಿ ಊರಿಗೆ ಹೋಗಿ ದೇವಸ್ ಊರಿನವರೆಲ್ಲ ಗುಡ್ಡೆ ಹಾಕಿ ದೇವಸ್ಥಾನ ಉಳಿಸ್ಬೇಕು ಅಂತೇಳಿ ಆ ಊರಿನವ್ರ ಹತ್ರ ದುಡ್ಡು ಇಸ್ಕೊಂಡು ಧರ್ಮಸ್ಥಳದವ್ರ ಹತ್ರ ಹೋಗಿ ಅವ್ರನ್ನ ಬೇಡ್ಕೊಂಡು ಸರ್ಕಾರಕ್ಕೆ ಹೋಗಿ ಎಷ್ಟೋ ದೇವಸ್ಥಾನಗಳನ್ನು ರಿನೋವೇಟ್ ಮಾಡಿಸೋರಲ್ಲ ಸರ್. ಅವ್ರಿಗೇನಾಗಬೇಕು? ಕಲೀಮುಲ್ಲಾ ಸಾಹೇಬ್ರಿಗೆ ಏನಾಗಬೇಕು? ಹಾಂ, ಎಂತೆಂಥ ಮಹನೀಯರು. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ಪ್ರಾತಸ್ಮರಣೀಯ ಪುಣ್ಯ ಇವರೆಲ್ಲ ಅವರೇ. ಬೆಳಗ್ಗೆ ಎದ್ದು ಇವ್ರನ್ನೇ ನಾವು ನೆನ್ಕೋಬೇಕಾರದು. ನಮಗೊಂದು ಸ್ಫೂರ್ತಿ, ಹೆಂಗಪ್ಪ ಬೆಳಗ್ಗೆ ಎದ್ದು ಜೀವನ ಮಾಡಬೇಕು ಅಂದರೆ ಕಲಿಮುಲ್ಲಾ ಸಾರು, ಶಶಿಧರ್ರು, ನಮ್ಮ ಚಕ್ರಪಾಣಿಯವರು, ಅಯ್ಯೂಬ್ ಖಾನ್ ಅವರು, ಇವರು ನಮಗೆ ಸ್ಫೂರ್ತಿ. ಇವ್ರನ್ನೆಲ್ಲ ಗುರುತಿಸೋ ಅಂತ ಈ ಮಕ್ಕಳು, ಇವಳು ನನ್ನ ಮಗಳು ಅಂತ ನಾನು ಕರೆಯಿದೆ ಹುಡುಗಿನ, ಈ ಹುಡುಗಿ. ಹಾಂ, ಇಂಥವ್ರಿಂದ ಈ ಕಾರ್ಯಕ್ರಮ ನಡೀತು. ಇಂಥ ಇಂಥದ್ದು ಇನ್ನೂ ನೂರಾರು ಆಗಬೇಕು. ಯಾಕೆಂತಂದರೆ ಇಂಥವ್ರು ಎಷ್ಟೋ ಜನ ಇದ್ದಾರೆ, ಇನ್ನು ಎಷ್ಟೋ ಜನ ತಮ್ಮ ತಮ್ಮ ಪಾಡು ಕೆಲಸ ಮಾಡ್ಕೊಂಡು ಹೋಗ್ತಿರೋರು ತುಂಬ ಜನ ಇದ್ದಾರೆ. ಇಂಥವು ಇನ್ನೂ ನೂರಾರು ಕಾರ್ಯಕ್ರಮ ಆಗಬೇಕು, ಆಗಲಿ, ಯಶಸ್ವಿ ಆಗಲಿ. ಇನ್ನೂ ದಿಗ್ಗಜರು ಈಗ ಮಾತಾಡೋರು ಇದ್ದಾರೆ, ಅವ್ರಿಗೊಂದಿಷ್ಟು ವೇದಿಕೆ ಕೊಡ್ತೀನಿ. ಆಮೇಲೆ ಪುನಃ ನಾನು ಮಾತಾಡ್ತೀನಿ, ನಾನು ಈಗಲೇ ನಿಲ್ಸಲ್ಲ, ಆಮೇಲೆ ಇನ್ನೊಂದ್ಸಲ ಬರ್ತೀನಿ. ಧನ್ಯವಾದ, ನಮಸ್ಕಾರ.
ಧನ್ಯವಾದಗಳು ಸರ್, ಬಹಳ ವಿಸ್ತಾರವಾಗಿ ತಾವು ಮಾತುಗಳನ್ನು ತಿಳಿಸಿದ್ದೀರಿ. ಮತ್ತೊಮ್ಮೆ Dharmendra kumar ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ, ಅನುರಾಧ ಮೇಡಮ್ ದಯವಿಟ್ಟು ವೇದಿಕೆಗೆ ಬಂದು ತಮ್ಮ ಶುಭ ನುಡಿಗಳನ್ನು ತಿಳಿಸಬೇಕು, ಸಲ್ಲಿಸಬೇಕು ಅಂತ ಹೇಳಿ ವಿನಂತಿ.